ಈಶ್ವರ್ ನಾಗರಾಳ್, ಸದಾಶಿವ ನಾಯಕ್, ಹನುಮ. ದೇಶ ಕಂಡ ಶ್ರೇಷ್ಠ ಪೈಲ್ವಾನನ್ನ ನೋಡುವಂತ ತವಕ. maharastra ದ ಡಬಲ್ ಕೇಸರಿ, maharastra ದಲ್ಲಿ ಕ್ರೀಡಾ ಅಧಿಕಾರಿ, ಜೊತೆಗೆ ಏನಪ್ಪಾ ಅಂದ್ರೆ national senior national gold medal ಪಡೆದಿರ್ತಕ್ಕಂಥವ್ರು. ಇನ್ನೇನಪ್ಪ ಅಂದ್ರೆ 125 ಕೆಜಿ ದೇಹ ತೂಕತಿ, 27 ವರ್ಷ ವಯಸ್ಸತಿ, ದೇಹ ಸೌಂದರ್ಯ ಹೊಂದಿರತಕ್ಕಂಥ ಶ್ರೇಷ್ಠ ಪೈಲ್ವಾನರು. ಕರಿ ಚಡ್ಡಿ ಬಿಳಿ ಕರಿ ಕ್ಯಾಪ್.
ಅಷ್ಟೇ ಅಲ್ಲ, ಸಿಕಂದರ್ ಶೇಖ್ ಅವರನ್ನ ಒಗೆದಂತ ಕುಸ್ತಿಪಟು ಇವರು.
ಅಲ್ಲಿ ಚಪ್ಪಾಳೆ.
ಶಿವರಾಜ್
ಅವರ ಎದುರಾಳಿ ಪೈಲ್ವಾನ್ ಆಗಿರ್ತಕ್ಕಂಥ ಪೈಲ್ವಾನ್ ವೀರೇಂದ್ರ ಭಿವಾನಿ ಪೈಲ್ವಾನರು, hariyana ಕೇಸರಿ, 106 ಕೆಜಿ ದೇಹ ತೂಕತಿ, hariyana ಚಾಂಪಿಯನ್ ಪೈಲ್ವಾನರು. ಸಾಕಷ್ಟು ಶ್ರೇಷ್ಠ ಕುಸ್ತಿಯನ್ನು ಮಾಡ್ತಕ್ಕಂಥ ಕೀರ್ತಿ ಅವರು. ದಿಲ್ಲಿಯ ಹೃದಯ ಭಾಗವಾಗಿರ್ತಕ್ಕಂಥ ಅದರ ಮೇಲೆ hariyana ಕೇಳಿದ್ರಿ, ಕುರುಕ್ಷೇತ್ರ ಯುದ್ಧ ನಡೆದಿದ್ದು ಕೇಳಿದ್ರಿ, ಅಲ್ಲಿಂದ ಇಲ್ಲಿವರೆಗೆ ಬಂದ ಸರ್ ಚಪ್ಪಾಳೆ ಬರ್ಲಿ ನೋಡೋಣ. ಹೆಂಗ ಬರ್ಬೇಕಂದ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಚಪ್ಪಾಳೆ. ಕನ್ನಡ ನಾಡಿನ ಸಂಸ್ಕೃತಿ ಸಂಸ್ಕಾರ ಎಂತ ಗೊತ್ತಾಗಲಿ ಸರ್. ಚಪ್ಪಾಳೆ ತಟ್ಟಿ ಇಬ್ರು ಪೈಲ್ವಾನಿಗೆ ಹೊರದುಂಬಿಸೋಣ. ಭಾರತ್ ಮಾತಾ ಕಿ
ಜೈ.
ಬಜರಂಗ ಬಲಿ ಕಿ. ಆಹಾ, ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ, ಬಂದ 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 ಹೋದ.
shivrajrakshe ಅವರು ಭಿವಾನಿಯ ಪೈಲ್ವಾನ್ರನ್ನ ಕೆಳಗೆ ಕೂರಿಸಿದ್ದಾರೆ. ಇನ್ನೇನು ತಮ್ಮ ಪಟ್ಟುಗಳ ಮೂಲಕ ಚಿತ್ತ ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಕರಿ ಚಡ್ಡಿಯಲ್ಲಿರುವಂತಹ shivrajrakshe, ಕೆಂಪು ಚಡ್ಡಿಯಲ್ಲಿ ಕೆಳಗೆ ಕುಂತಿರುವಂತಹ ಪೈಲ್ವಾನ್ರು ಭಿವಾನಿಯ ಪೈಲ್ವಾನ್ರು, hariyana ದವರು ಇವರು. ಇವರ ಹೆಸರು ವೀರೇಂದ್ರ ಅಂತ ಹೇಳಿ. ಇವರು ಸಹ ಉತ್ತಮ ಕುಸ್ತಿಪಟು.
ಆದ್ರೂ ಒಂದ rabakaviಯ ಕಮಿಟಿ ಕುಸ್ತಿ ಪಟುಗಳಿಗೆ ಒಂದ್ ಹೇಳ್ಬೇಕು, ಕುಸ್ತಿ ಹಿರಿಯರಿಗೆ ನನ್ನದು ಒಂದ ಪ್ರೀತಿಯ ಮಾತು ಹೇಳ್ತೀನಿ, ದಯವಿಟ್ಟು.